ನೋಡಿ ವೀಕ್ಷಕರೇ, ಇದು ದಬ ದಬಿ. ಒಳಗೆ ನಾವು ನೀವು ದಬ ದಬಿ ಹೋಗುವ ಹೋಗುದು ಬಹಳ ಎಚ್ಚರಿಕೆಯಿಂದ ಹೋಗ್ಬೇಕು. ನೋಡಿ ವೀಕ್ಷಕರೇ, ಕೇಳಿಸ್ತಾ ಇದೆ ಅಲ್ಲ? ನಮಸ್ಕಾರ, ನನ್ನ ಹೆಸರು ಶ್ರುತಿ ಚರಂತಿಮಠ್. ಹೇಗಿದ್ರೆ ವೀಕ್ಷಕರೇ, ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀನಂತೆ ಭಾವಿಸುತ್ತೇನೆ. ವೀಕ್ಷಕರೇ, ಇವತ್ತು ನಾನು ಎಲ್ಲಿ ಬಂದೇನಪ್ಪ ಅಂದ್ರೆ, ನಿಮ್ಗೆ ಎಲ್ಲಿ ಇದು ಜೋಗ ಜಲಪಾತ ತರ ಕಾಣ್ತಾ ಇದೆ ಅಲ್ಲ ಸ್ನೇಹಿತರೆ, ಇದು ಎಲ್ಲಿ ಬರ್ತದಪ್ಪ ಅಂದ್ರೆ ಗುರುಮಿಟ್ಕಲ್ ಸೈಡ್ ಬರ್ತದ್ರಿ ಸ್ನೇಹಿತರೆ. ಗುರುಮಿಟ್ಕಲ್ ಸೈಡ್ ನಾರಾಯಣಪೇಟೆ ಹೋಗುವ ರೂಟಿನಲ್ಲಿ ನಿಮ್ಗೆ ಇದು ನಾವು ದಬ್ದಬ್ಬಿಯನ್ನ ನೀವು ಕಾಣಬಹುದು. ಇಲ್ಲಿ ಬರುವಾಗ ತುಂಬಾ ಎಚ್ಚರಿಕೆಯಾಗಿ ಇರ್ಬೇಕು ಸ್ನೇಹಿತರೆ. ನೀವು ಹುಷಾರಾಗಿ, ಒಳಗಡೆ ನೀರು ಬಹಳ ಆಳವಿದೆ. ಆ ತುಂಬಾ ಜನ ಬಹಳ ಜನ ಅನ ಅಪಘಾತ ಕೂಡ ಆಗಿದೆ ಇಲ್ಲಿ. ಅಪಘಾತ ಆಗ್ಯದಂತೆ ನಾವು ಹೋಗಿ ನೀರ ಬೀಳೋದಲ್ಲ, ನಾವು ಎಚ್ಚರಿಕೆಯಾಗಿ ದೂರದಿಂದನೇ ನಾವು ನೋಡ್ಕೋ ದೂರದಿಂದ ನೋಡ್ಕೋತ ನಾವು ಖುಷಿ ಪಡ್ಬೇಕು ಸ್ನೇಹಿತರೆ. ಅದರ ಜೊತೆ ಯಾಕಪ್ಪ ಶ್ರುತಿ ಇಷ್ಟೆಲ್ಲ ರೆಡಿ ಆಗಿದ್ದಾಳ ಅಂತ ಅನ್ಕೊಂಡ್ರೆ, ಇವತ್ತಿನ ಸಂಚಿಕೆಯಲ್ಲಿ ದೃಷ್ಟಿಭೇದ ಎಂದರೆ ಏನು ಅನ್ನೋದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅಡುಗೆಗೆ ಎಷ್ಟು ಪ್ರಾಮುಖ್ಯತೆಯೋ ಹಾಗೆ ಅಂಗಾಭ್ಯಾಸ ಕೂಡ ಅಷ್ಟೇ ಪ್ರಾಮುಖ್ಯತೆ ಇದೆ. ಜನರು ಬರ್ತಾರೆ, ಇನ್ನು ಡ್ಯಾನ್ಸ್ ಕಲಿಸ್ಲಿಲ್ಲ, ಡ್ಯಾನ್ಸ್ ಕಲಿಸ್ಲಿಲ್ಲ ಅಂತ ಹೇಳ್ತಾರೆ. ಡ್ಯಾನ್ಸಿನ ಜೊತೆಗೆ ಅಡವಿನ ಜೊತೆಗೆ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಅಂಗಾಭ್ಯಾಸ ಕೂಡ ಗೊತ್ತಾಗಿರ್ಬೇಕು. ಇವತ್ತು ನಾನು ನಿಮ್ಗೆ ದೃಷ್ಟಿಭೇದ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಹೇಳ್ತೀನಿ ಹೇಳ್ತೀನಿ ನೋಡ್ರಿ. ನಾವು ಸ್ಟಾರ್ಟ್. ಅತ ಅಷ್ಟದೃಷ್ಟಿ ಭೇದ ಲಕ್ಷಣೆ, ಅತ ಅಷ್ಟದೃಷ್ಟಿ ಭೇದ ಲಕ್ಷಣೆ ಸಮ ಮಾಲೋಲಿತ ಸಾಚಿ ಪ್ರಲೋಕಿತ ನಿಮಿಲಿತೆ ಉಲ್ಲೋಕಿತಾನು ಅನುವೃತ್ತೆ ಅವಲೋಕಿತೆ. ವೀಕ್ಷಕರೇ, ದೃಷ್ಟಿಭೇದಗಳಲ್ಲಿ ನಿಮ್ಗೆ ಈಗ ಹೇಳಿದ್ದೆ, ಎಷ್ಟು ಅದಾವ ಕೌಂಟ್ ಮಾಡಿದ್ರ? ಕೌಂಟ್ ಮಾಡಿದ್ರೆ ಹೇಳ್ರಿ ಮತ್ತೊಮ್ಮೆ. ದೃಷ್ಟಿಭೇದಗಳಲ್ಲಿ ಎಂಟು ಪ್ರಕಾರಗಳಿವೆ, ಹೌದಾ? ಮೊದಲೇದು ಸಮ, ಮಾಲೋಲಿತ, ಸಾಚಿ, ಪ್ರಲೋಕಿತ, ನಿಮಿಲಿತೆ, ಉಲ್ಲೋಕಿತಾನು, ಅನ್ನೋರುತ್ತೆ, ಅವಲೋಕಿತೆ. ದೃಷ್ಟಿಭೇದಗಳಲ್ಲಿ ಎಂಟು ಪ್ರಕಾರಗಳಿವೆ. ಸಮ ನಾವು ಯಾವಾಗ ಮಾಡ್ತೀವಪ್ಪ ಅಂದ್ರೆ, ನಾವು ಸಮ ಅಂದ್ರೆ ರೆಪ್ಪೆ ಬಡಿಲಾರದಂಗೆ, ರೆಪ್ಪೆಯನ್ನ ನಾವು ಬಡಿಲಾರ್ದಂಗೆ ನೇರವಾಗಿ ನೋಡೋದು. ನಾವು ನೇರವಾಗಿ ಯಾವಾಗ ನೋಡ್ತೀವಪ್ಪ ಅಂದ್ರೆ, ನಾವು ನಾಟ್ಯಾರಂಭ ಮಾಡೋ ಟೈಮಿಗೆ ನಾವು ನೇರವಾಗಿ ನೋಡ್ತೀವಿ. ಹೌದಾ ವೀಕ್ಷಕರೇ? ಮಾಲೋಲಿತ, ಮಾಲೋಲಿತ ನಾವು ಯಾವಾಗ ಮಾಡ್ತೀವಿ ಗೊತ್ತಾ? ಕುಂಬಾರ ಗಡಿಗೆ ಮಾಡೋದ್ ನೋಡಿರಿ ನೀವು, ಹಿಂಗ್ ಗೋಲ್ ಮಾಡ್ತಾರ ನೋಡ್ರಿ. ಕುಂಬಾರ ಗಡಿಗೆ ಮಾಡೋದ್ ನೋಡಿರಾ ನೀವು? ನೋಡಿಲ್ಲ ಅಂದ್ರೆ ಒಂದ್ಸಲ ನೀವು ಟ್ರೈ ಮಾಡ್ರಿ. ಕುಂಬಾರ ಗಡಿಗೆ ಮಾಡೋದಾಗಿ ಮಾಲೋಲಿತ. ಮತ್ತೆ ಆ ಸುಸ್ತಾಗೋದು, ಒಂದು ಸೂಚನೆ ಹೇಳ್ಬೇಕಿರ್ತದ. ನಾವು ಅಭಿ ಜಾವಳಿದಾಗ ಹೇಳ್ತಿರ್ತೀವಿ, ಮುಖಾಭಿನಯ ಪಾತ್ರ ಮಾಡ್ಬೇಕಾದ್ರೆ ಹಿಂಗ್ ಚಕ್ರ ಬಂದ್ಬಿತ್ತಂದ್ರೆ ಕಣ್ಣನ್ನ ನಾವೇನ ತಿರುಗಿಸ್ತೀವಿ, ಅದಾ ಮಾಲೋಲ್. ಸಾಚಿ ಒಂದೇ ಸೈಡ್ ಮಾಡೋದು ನಾವು ಸಾಚಿ. ಸಾಚಿ ಯಾವಾಗ ನೋಡ್ತೀವಪ್ಪ ಅಂದ್ರೆ ನಾ ನಾಟ್ಯ ಮಾಡ್ತೀವಲ್ಲ, ಸಾಚಿ ಈ ತರ ನಾಟ್ಯ ಮಾಡತ್ತೇವಿ ನಾವು ಸಾಚಿ ನೋಡ್ತೀವಿ. ಇನ್ನೊಂದು ಗೊತ್ತಾ ನಿಮ್ಗೆ, ರಾಜರು ಮೀಸಿ ತಿರ್ಗ್ಬೇಕಾದ್ರೆ ಹೆಂಗ್ ಮಾಡ್ತಾರೆ, ಹಿಂಗ್ ಈ ತರ ತಿರ್ಗಿಸ್ತಾರಲ್ಲ, ಅದು ಮೀಸಿ ಈ ತರ ತಿರ್ಗೋ ಟೈಮಿಗೆ ನಾವ್ ಹೆಂಗ್ ಮಾಡ್ತೀವಿ? ಏನ್ ಉಳ್ದಿತ್ತು? ಪ್ರಲೋಕಿತ, ರೈಟ್ ಟು ಲೆಫ್ಟ್ ಪ್ರಲೋಕಿತ. ನಾವು ಆ ನಾಚಿಕೆ ಪಟ್ಟಾಗ ಕಣ್ಣನ್ನು ಈ ತರ ನಿಮಿರಿತೆ, ಈ ತರ ನಾವು ಮಂದಹಾಸ ಮಾಡಿದಾಗ, ಅಳುವಾಗ ನಾವು ಈ ತರ ನಿಮಿಲಿತೆ ಮಾಡ್ತೀವಿ. ಮತ್ತೆ ಉಲ್ಲೋಕಿತಾನು ಮೇಲೆ ನೋಡ್ತೀವಿ, ಉಲ್ಲೋಕಿತಾನು ಮೇಲೆ ಮೇಲೆ ಏನನ್ನ ನಕ್ಷತ್ರ ನೋಡುವಾಗ ಆ ತರ ಉಲ್ಲೋಲಿಕ ನೋಡ್ತೀವಿ. ಹೇಗನ್ನಿಸ್ತು ನಿಮ್ಗೆ ಇವತ್ತಿನ ಸಂಚಿಕೆಯಲ್ಲಿ? ನಿಮಗೆ ಇವತ್ತಿನ ಸಂಚಿಕೆಯಲ್ಲಿ ಆ ದಬ್ದಬಿಯಲ್ಲಿ ಕರ್ಕೊಂಡ್ ಬಂದೀನಿ. ಮತ್ತೆ ನಿಮ್ಗೆ ಆ ದೃಷ್ಟಿ ಭೇದ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಿಮ್ಗೆ ಹೇಗೆ ಅನಿಸುತ್ತನ್ನ ಕಮೆಂಟ್ ಮಾಡಿ. ಮತ್ತೆ ನೀವು ಯಾರ್ಯಾರು ದಬ್ದಬಿ ಬಂದಿರಲ್ಲ, ಅವ್ರು ಬಂದವರೆಲ್ಲ ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ನಿಮಗೆ ತಿಳಿಸಿ ಹೇಗೆ ಅನಿಸ್ತು ಅನ್ನೋದು ಕೂಡ ತಿಳಿಸಿ ಅಂತ ಹೇಳ್ತಾ, ಈ ಸಂಚಿಕೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ತುಂಬು ಹೃದಯದ ಧನ್ಯವಾದಗಳು. ನಮಸ್ಕಾರ.
ಮ ಗ ಪ ಮ ರಿ ಮ ಗ ರಿ ಸ ಸ ನಿ ರಿ ಸ ಸ ನಿ ರಿ ಸ ನಿ ಸ ಧ ಧ ಧ ನಿ ರಿ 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 ಮ ಗ ಗ ಪ ಪ ದ ಪ ಸ. ಮ ಮ ಪ ಸ ಮ ಪ ರಿ ಮ ಗ ಸ ನಿ ರಿ ಸ.